ಕಲ್ಲು ಕಟ್ಟದ ಬಾವಿಯಲ್ಲಿ ಗುಬ್ಬಿ ಮುಟ್ಟದ ನೀರು. ಉತ್ತರ ಎಳನೀರು. ಮಗ ಮನೆಗೆ ಬಂದ, ಹೆತ್ತವ್ವ ಹಿತ್ತಲಿಗೆ ಹೋದಳು. ಉತ್ತರ ಧಾನ್ಯ ಒಕ್ಕರಣೆ ಮಾಡುವುದು. ಹೋದ ನೆಂಟ ಬಂದ ನೆಂಟ, ಹೋದ ದಾರೀಲಿ ಬರಲಿಲ್ಲ, ಬಂದ ದಾರೀಲಿ ಹೋಗಲಿಲ್ಲ, ಅವನು ಯಾರು? ಉತ್ತರ ನೆರಳು. ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ. ಉತ್ತರ ಕಣ್ಣು. ಹತ್ತು ಸಾವಿರ ಕಣ್ಣು ಎತ್ತಲಾರದ ಬಾಲ, ಹುತ್ತದ ಹುಳವ ಹಿಡಿತಿಹದು, ಕವಿಗಳಿರದ ಕುತ್ತಾರವ ಕೇಳಿ ಸರ್ವಜ್ಞ. ಉತ್ತರ ನವಿಲು. ಬಂಡಿಗೆ ಹೂಡುವ ಎರಡೆತ್ತು, ಎಡದಲ್ಲಿ ಸಾಗದು ಬಲದೆತ್ತು, ಬಲದಲ್ಲಿ ಸಾಗದು ಎಡದೆತ್ತು. ಉತ್ತರ ಚಪ್ಪಲಿ. ಉದ್ದಾನೆ ಅಮ್ಮಿ ನಿಂತವಳೆ ಬೆಳೆದು, ಹೊತ್ತವಳೆ ನೀರ್ಗಡಿಗೆ, ಹಿಡಿದವಳೆ ಛತ್ರಿ. ಉತ್ತರ ತೆಂಗಿನ ಮರ. ಅಡವಿಯಲ್ಲಿ ಹುಟ್ಟಿತು ಗಿಡಮರವಾಯ್ತು, ಕಡಿಯದ ಕಂಪ ಕೊಡುತಿರ್ಕು ಈ ಮಾತ ಬೆಡಗಿಂದೆ ಅರಿಯಿರಿ ಸರ್ವಜ್ಞ. ಉತ್ತರ ಸಂಪಿಗೆ. ಕಪ್ಪುಂಟು ಕಾಡಿಗೆಯಲ್ಲ, ಬಿಳಿಯುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ. ಉತ್ತರ ಕಣ್ಣು. ತಾಮ್ರದ ತಂಬಿಗೆ ತಳದಲ್ಲಿ ಗುಂಜು, ನೆತ್ತೀಲಿ ಕೊಂಬು. ಉತ್ತರ ಈರುಳ್ಳಿ.